ಗಡಿಗೆ ಬಳಕೆ ಮಾಡಿದ್ರೆ ಬಾಳಂಗಿಲ್ಲ, ಅದ್ರ ನೀರು ನಿಂದ್ರಂಗಿಲ್ಲ, ಮೊಸರು ನಿಂದ್ರಂಗಿಲ್ಲ, ಹಾಲು ನಿಂದ್ರಂಗಿಲ್ಲ, ಅಡಿಗೆ ಮಾಡ್ಲಿಕ್ಕೆ ಬರಂಗಿಲ್ಲ. ಗಡಿಗೆ ಆಗ್ಯದ, ಆದ್ರೆ ಅದರಿಂದ ಲಾಭ ತಗೋಬೇಕಂದ್ರ ಅಯ್ಯ ಇಲ್ಲಿ ಸಲ್ಲುವವನು ಅಲ್ಲಿ ಸಲ್ಲುವನಯ್ಯ, ಇಲ್ಲಿ ಸಲ್ಲದವನು ಅಲ್ಲಿಯೂ ಸಲ್ಲುವಲ್ಲಯ್ಯ ಕೂಡಲ ಸಂಗಮ ದೇವ. ನಾನಾ ಥರದ ಹೂವಿನ ಗಿಡ ಬೆಳೆದಾವ, ಸುಗಂಧವಾದ ಪರಿಮಳ ವಾಸನೆ ಬರ್ಲಿಕ್ಕೆ ಹತ್ತದ. ಆ ಪರಿಮಳದ ವಾಸನೆ ಜೇನು.
ನಮಸ್ಕಾರ.
ಶರಣು ಶರಣ.
ನಮ್ಮ ಎಲ್ಲರಿಗೂ ಶರಣ ಶರಣಾರ್ಥಿ.
ಶರಣು ಶರಣ.
ನಮ್ಮ ಕೊಡೇಕಲ್ ಅಕ್ತರ್ ಸಾಹೇಬರು ಬಸವ ತತ್ವದ ಪ್ರವಚನವನ್ನ ಎಲ್ಲರಿಗೂ ಮನ ಮುಟ್ಟುವಂಗ ಹೇಳ್ತಾರ. ಅವ್ರನ್ನ ಪರಿಚಯ ಮಾಡ್ಕೋಬೇಕು, ಅವರು ತಮ್ಮದ ಅಭಿಲಾಷೆಯನ್ನ ಎಲ್ಲರಿಗೂ ತಿಳಿಸ್ಬೇಕಂತೇಳಿ ಅವ್ರನ್ನ ಕೇಳ್ತೀವಿ. ಬನ್ನಿ ಪರಿಚಯ ಮಾಡ್ಕೊ. ನಮಸ್ಕಾರ ಗುರುಜಿ.
ನಮಸ್ಕಾರ, ಶರಣು ಶರಣಾರ್ಥಿ.
ಶರಣ ಶರಣಾರ್ಥಿ. ನಿಮ್ಮ ಹೆಸರಪ್ಪ?
ನಿಮ್ಮ ಹೆಸರು ಇಮಾಮುದ್ದೀನ್ ಅತ್ತಾರ್ ಕೊಡೇಕಲ್.
ಹ್ಮ್. ಹ್ಮ್.
ನಮ್ಗೆ ಸೂಫಿ ಸಂತ ಶರಣರು ಇಮಾಮುದ್ದೀನ್ ಅತ್ತಾರ್ ಕೊಡೇಕಲ್ ಅಂತ ಹೇಳ್ತಾರೆ.
ಹ್ಮ್.
ಹುಟ್ಟೂರು ನಾಲತ್ವಾಡು, ವೀರೇಶ್ವರ ಶರಣರ ಊರು.
ಹ್ಮ್. ಹ್ಮ್.
ನಾನು ಒಂದು ಬಡತನ ಮನೆತನದಲ್ಲಿ ಹುಟ್ಟಿದೆ.
ಹ್ಞೂ.
ನಾನು ಅಲ್ಲಿ ವೀರೇಶ್ವರ ಹೈಸ್ಕೂಲ್ನಲ್ಲಿ 10ನೇ ಕ್ಲಾಸ್ ತಗೊಂಡು ತರಗತಿ ಸಾಲಿ ಕಲಿತೆ ನಾನು.
ಹ್ಮ್.
ಮುಂದೆ ನಾನು 1971ರಲ್ಲಿ ವೀರೇಶ್ವರನ ಶರಣರ ಮಗಳು
ಹ್ಮ್.
ರುದ್ರಮ್ಮ ತಾಯಿಯವರು ಸೊಲ್ಲಾಪುರದಲ್ಲಿ 1971ರಲ್ಲಿ ನಾನು ಅವರ ಆಶೀರ್ವಾದ ಪಡ್ಕೊಂಡು ಬಂದೆ.
ಹ್ಮ್. ಹ್ಮ್. ಹ್ಮ್.
ನಾನು ಮೊದಲು ಸಹಜವಾಗಿ ಸ್ವಲ್ಪ ಈ ಸತ್ಸಂಗದಲ್ಲಿ ನಾನು ಭಾಗಿಯಿದ್ದೆ.
ಹ್ಮ್.
ಮುಂದೆ ಬರ್ತಾ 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 ನನಗೆ ಇದರ ಬಗ್ಗೆ ಅಭಿಲಾಷೆ ಜಾಸ್ತಿ ಆಯಿತು.
ಹ್ಮ್.
ನಾನು ಏನೋ ಅಲ್ಲಾಹನ ಕೃಪೆಯಿಂದ, ತಂದೆ ತಾಯಿ ಆಶೀರ್ವಾದದಿಂದ ನಾನು ಇದು ಮಾಡ್ತಾ ಮಾಡ್ತಾ ಹೋದೆ.
ಹ್ಮ್.
ನನ್ನ ಜೀವನ ಭಾಳ ಒಳ್ಳೆ ರೀತಿಯಿಂದ ಸುಗಮವಾಗಿ ಸಾಗಿದೆ.
ಹ್ಮ್.
ಬಡತನ ರೀತಿಯಲ್ಲಿ ಎಲ್ಲಿ ಹೋದರೂ ಕೂಡ ನನ್ನ ನುಡಿಯ ಬಗ್ಗೆ ಜನರಿಗೆ ಎಲ್ಲರಿಗೂ ಅಭಿಲಾಷೆ ಭಾಳಿದೆ.
ಹ್ಮ್.
ನನಗೂ ಭಾಳ ಸಂತೋಷ ಆಗ್ತಾ ಇದೆ. ಅದಕ್ಕೆ ಶರಣರು ಮಾತು ಹೇಳಿದ್ದಾರೆ, ಸಿರಿ ಬಂದ ಕಾಲಕ್ಕೆ ಕರೆದು ದಾನ ಮಡೆಯ ಸರ್ವಜ್ಞ ಅಂತ.
ಹ್ಮ್.
ಸಿರಿ ಅಂದ್ರೆ ಸಂಪತ್ತು.
ಹೌದು.
ಸಂಪತ್ತು ಅಂದ್ರೆ ಎರಡು ಅದಾವ್ರಿ, ಒಂದು ಜ್ಞಾನ ಸಂಪತ್ತು, ಒಂದು ಅನ್ನ ಸಂಪತ್ತು.
ಹ್ಮ್.
ಆ ಜ್ಞಾನ ಸಂಪತ್ತು ಬಂತು ಅಂತಂದ್ರೆ ಅದು ಸಹಿತ ಹಂಚ್ಕೋಬೇಕಂತ ಐತಿ.
ಹಾಂ ಹಾಂ.
ಜ್ಞಾನ ಪ್ರಸಾದ, ಅನ್ನ ಪ್ರಸಾದ ಹೊಟ್ಟೆಗಾಗಿ ಅದನ್ನು ಸಹಿತ ಹಂಚ್ಕೊಂಡು ಮಾಡ್ಬೇಕು, ಊಟ ಮಾಡ್ಕೊಂತ ಐತಿ.
ಹ್ಞೂ. ಹ್ಮ್.
ಅದಕ್ಕೆ ಇದು ಒಂದು ಅನ್ನ ಪ್ರಸಾದ ಮತ್ತು ಜ್ಞಾನ ಪ್ರಸಾದ ಎರಡೂ ಶ್ರೇಷ್ಠವಾದದ್ದು. ಇದಕ್ಕೆ ಜೀವನಕ್ಕೆ ಇದು ಬೇಕೇ ಬೇಕು.
ಹಾಂ. ಅಂದ್ರ ನೀವು ಹೇಳೋ ಪ್ರಕಾರ ದೇವ್ರು ಕೊಟ್ಟ ಕಾಲಕ್ಕೆ ನಾವು ಅದು ಸೊಕ್ಕಿನಿಂದ ನಡಿಬಾರ್ದು, ಎಲ್ಲರಿಗೂ ತಲೆ ಬಾಗಿ ನಡಿಬೇಕು.
ನಡಿಬಾರ್ದು. ಜ್ಞಾನದಲ್ಲಿ ಬಂದಾಗ ಮಾತ್ರ ಮನುಷ್ಯ ನಯವಿನೇ ಇರಬೇಕು.
ಹಾಂ.
ನಯವಿನದಲ್ಲಿ ಶಾಂತಿ ಅದ, ಸುಖ ಅದ, ನೆಮ್ಮದಿ ಅದ.
ಹೌದು. ಹಾಂ. ಬಸವ ತತ್ವದ ಬಗ್ಗೆ ಬಹಳ
ಬಸವತತ್ವ ಬಗ್ಗೆ, ದೇವರ ದಾಸಮದೇವ್ರ ಬಗ್ಗೆ, ಅಕ್ಕ ಮಾದೇವ್ರ ಬಗ್ಗೆ, ನಿಜವನ ಶಿವಗಳ ಬಗ್ಗೆ ಎಲ್ಲ ವಚನಗಳ ನಾನು ಅದನ್ನು ಸ್ವಲ್ಪ ನಾನು ಪರಿಪಾಠವಾಗಿ ಹೇಳ್ತಾ ಇದ್ದೀನಿ.
ಹ್ಮ್. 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 ಹ್ಮ್.
ಅದ್ರ ಅದೇ ಈಗ ನಾನು ನಿಮ್ಮಲ್ಲೇ ನಾನು ಒಂದು ಐದು ಈ ಶರಣರ ಐದು ನುಡಿಗಳನ್ನು ನಾನು ತಿಳಿಸ್ತಾ ಇದ್ದೀನಿ.
ತಿಳಿಸ್ರಿ.
ಅಲ್ಹಮ್ದುಲಿಲ್ಲಾಹ್ ರಬ್ಬಿಲ್ ಆಲಮೀನ್, ಅರ್ರಹಮಾನಿರ್ ರಹೀಮ್, ಮಾಲಿಕ್ ಯೌಮಿದ್ದೀನ್, ಇಯ್ಯಾಕ ನಅಬುದು ವ ಇಯ್ಯಾಕ ನಸ್ತಹೀನ್, ಇಹ್ದಿನ ಸಿರಾತಲ್ ಮುಸ್ತಕೀಮ್, ಸಿರಾತಲ್ ಲಜೀನ ಅನ್ಅಮ್ತ ಅಲೈಹಿಮ್, ಗೈರಿಲ್ ಮಗ್ದೂಬಿ ಅಲೈಹಿಮ್ ವಲದ್ದಾಲೀನ್. ಕುಲ್ ಹುವಲ್ಲಾಹು ಅಹದ್, ಅಲ್ಲಾಹುಸ್ ಸಮದ್, ಲಮ್ ಯಲಿದ್ ವಲಮ್ ಯೂಲದ್ ವಲಮ್ ಯಕುಲ್ ಲಹು ಕುಫುವನ್ ಅಹದ್. ಅಸ್ಸಲಾಮು ಅಲೈಕುಂ ರಹಮತುಲ್ಲಾಹಿ ವಬರಕಾತುಹು. ಶರಣರಿಗೆ ಶರಣು, ಶಿವ ಶರಣು. ಸೃಷ್ಟಿಕರ್ತನಿಗೆ ಹೆಣೆಮಣಿದು ಜಗಜ್ಯೋತಿ ಬಸವೇಶ್ವರ ಕರ್ತೃಗದ್ದಿಗೆ ಪುಷ್ಪನಮನ ಸಲ್ಲಿಸುತ್ತಾ, ನನ್ನ ಹೃದಯ ಮಂದಿರದಲ್ಲಿ ಲಿಂಗೈಕ್ಯ ಪರಮಪೂಜ್ಯ ಶ್ರದ್ಧಾನಂದಪ್ಪರನ್ನ ಹೃದಯ ಮಂದಿರ ಸ್ಮರಿಸುತ್ತಾ, ಇವತ್ತಿನ ಕಾರ್ಯಕ್ರಮ ಯಂಕಂಚಿ ದಾವುಲ್ ಮಲಿಕ್ ದರ್ಗಾ ಜಾತ್ರೆಯಲ್ಲಿ ನಮ್ಮ ಪರಮಪೂಜ್ಯ ಹಯ್ಯಾಳಲಿಂಗೇಶ್ವರ ಪೂಜ್ಯರು ನಮಗೆ ಆಮಂತ್ರಣ ಕೊಟ್ಟಿದ್ದಾರೆ. ಆದ ಕಾರಣ ಇವತ್ತು ನಾವು ಎಲ್ಲರ ಬಗ್ಗೆ ನಾನು ಒಂದು ತಮ್ಮಲ್ಲಿ ವಿನಂತಿ ಕೇಳ್ಕೊಳ್ತಾ ಇದ್ದೀನಿ. ಶರಣರ ನುಡಿಯನ್ನು ಆಲಿಸ್ಬೇಕಂತ ನನ್ನ ಒಂದು ಆಸೆ ಇದೆ. ಆದ ಕಾರಣ ಮನುಷ್ಯನಿಗೆ ಪರಮಾತ್ಮ ಪುರಾಣದಲ್ಲಿ ಆಗಲಿ, ಶರಣರ ಬಸವ ತತ್ವದಲ್ಲಿ ಆಗಲಿ, ಯಾವುದೇ ಗ್ರಂಥಗಳನ್ನು ನಾವು ಓದಬೇಕಾಗ್ತದೆ. ಆ ಪರಿಪಾಠ ಓದಿದಾಗ ಮಾತ್ರ ಗೊತ್ತಾಗ್ತದೆ, ಅಲ್ಲಿಂದ ಗೊತ್ತಾಗಲ್ಲ ಅದು. ನೋಡ್ರಿ, ಪುರಾಣದಲ್ಲಿನೂ ಇದೆ, ವಿಶ್ವದ ಮಾನವರೇ ಅಲ್ಲಾಹನ ಮೇಲೆ ಪ್ರೀತಿ ಇರಲಿ. ಏನಿದ್ರಿ ಪುರಾಣದಲ್ಲಿ ಪ್ರಪ್ರಥಮವಾಗಿ, ಓ ವಿಶ್ವದ ಮಾನವರೇ, ಅಲ್ಲಾಹನ ಮೇಲೆ, ಶಿವನ ಮೇಲೆ ನಿಮ್ಮೆಲ್ಲರ ಪ್ರೀತಿ ಇರಲಿ, ಅವರ ಕೃಪಾ ಆಶೀರ್ವಾದ ನಿಮ್ಮಲ್ಲೇ ಇರಲಿ. ಅಲ್ಲಾಹನ ವಾಣಿ ಇದು. ಅದಕ್ಕೆ ಖುರಾನು ಶ್ರೇಷ್ಠವಾದದ, ಬಸವ ತತ್ವ ಶ್ರೇಷ್ಠವಾದದ, ಎಲ್ಲ ಗ್ರಂಥಗಳು ನಾವು ಓದಬೇಕಾಗ್ತದ. ಅದಕ್ಕೆ ಮನುಷ್ಯನಿಗೆ ಏನು ಬೇಕು ಅಂತಂದ್ರೆ ಶರಣರ ನುಡಿಗಳ ವಚನಗಳ ಬೇಕು. ಮನುಷ್ಯನಿಗೆ ಜೀವನದಲ್ಲಿ ಪರಮಾತ್ಮ ನಮ್ಮನ್ನು 84 ಲಕ್ಷ ಜೀವರಾಶಿಯೊಳಗ ಈ ಮಾನವ ಜನ್ಮ ಶ್ರೇಷ್ಠವಾದದ್ದು ಅಂತ ಎಲ್ಲ ಪ್ರತಿಯೊಂದು ಗ್ರಂಥಗಳು ಹೇಳ್ತದೆ. ಸಬ್ಸೆ ಅಲ್ಲಾ ತಾಲಾ ಮೊಹಬ್ಬತ್ ಚಾಹತಾ ಹೈ ಆದಮ್ ಅಲೈಹಿ ಸಲಾಮ್, ಆದಿ ಮಾನವ. ಕನ್ನಡದಲ್ಲಿ ಕೂಡ 84 ಲಕ್ಷ ಜೀವರಾಶಿ ಒಳಗೆ ಈ ಮಾನವ ಜನ್ಮ ಶ್ರೇಷ್ಠವಾದದ್ದು ಅಂತ ಹೇಳ್ತದ. ಅಲ್ಲಾಹನ ಕುರಾನದಲ್ಲಿ ಅದೇ ವಾಣಿ ಅದ, ಸಬ್ಸೆ ಮೊಹಬ್ಬತ್ ಚಾಹತಾ ಹೈ ಆದಮ್ ಅಲೈಹಿ ಸಲಾಮ್, ಆದಿ ಮಾನವ. ಅದಕ್ಕೆ ನಾವೆಲ್ಲರೂ ಏನಪ್ಪಾ ಅಂತಂದ್ರೆ ನಿತ್ಯ ಜೀವನದಲ್ಲಿ ನಮ್ಮ ಬದುಕು ಸುಂದರವಾಗಿ ಆಗ್ಬೇಕಂತಂದ್ರೆ ನೋಡ್ರಿ, ಹುಟ್ಟು ಅನಿಶ್ಚಿತ, ಸಾವು ನಿಶ್ಚಿತ. ಹುಟ್ಟಿದ ಮೇಲೆ ಸಾವು ಇದ್ದೇ ಅದು. ಯಾರಿಗೆ ಮಹಾತ್ಮರಿಗೆ ಬಿಟ್ಟಿಲ್ಲ, ಯೋಗಿಗಳಿಗೆ ಬಿಟ್ಟಿಲ್ಲ, ನರಮಾನವರಿಗೆ ಬಿಟ್ಟಿಲ್ಲ, ಎಲ್ಲರಿಗೆ ಸಾವು ತಪ್ಪಿದ್ದಲ್ಲ. ಆದರೆ ನಾವು ಜೀವನದಲ್ಲಿ ನಾವು ಬದುಕಬೇಕಾದ್ರೆ ನಮ್ಮನ್ನು ಪರಮಾತ್ಮ ಈ ಭೂಮಿಯೊಳಗೆ ನಮ್ಗೆ ಕಳಿಸ್ಯಾನ. ಕಳಿಸಿದ ಮೇಲೆ ನಾವು ಏನಪ್ಪಾ ಅಂತಂದ್ರೆ ಪುಣ್ಯದ ಬುತ್ತಿಯನ್ನು ಕೊಡಬೇಕಾಗ್ತದೆ. ಪುಣ್ಯವನ್ನೇ ಮಾಡು, ದುರಿತ ಕರ್ಮವ ನೊಲ್ಲದಿರು. ಕೈವಲ್ಯ ಪದ್ಧತಿ ಬರ್ತ್ರಿ, ದುರಿತ ಕರ್ಮವ ನೊಲ್ಲದಿರು, ಏನು ಮಾಡು, ಪುಣ್ಯವನ್ನೇ ಮಾಡು ಅಂತಂದ್ರೆ ಶರಣರು.
ಮನುಷ್ಯ ಹುಟ್ಟ್ಯಾನಂದ ಮೇಲೆ ನಾವು ಧರ್ಮದ ಕೆಲಸ ಮಾಡ್ಬೇಕಾಗ್ತದ, ಪುಣ್ಯದ ಕೆಲಸ ಮಾಡ್ಬೇಕಾಗ್ತದ. ಅದಕ್ಕೆ ಅಣ್ಣ ಬಸವರನ್ನು 12ನೇ ಶತಮಾನದಲ್ಲಿಂದರ ಅರಿತೊಡೆ ಶರಣ ಮರಿತೊಡೆ ಮಾನವ ಅಂತ ಎರಡೇ ಅಕ್ಷರಗಳು ಇವು. ಅರಿತೊಡೆ ಶರಣ, ಮರಿತೊಡೆ ಮಾನವ. ಕೇವಲ ಪೂಜ್ಯರು ಕಾವಿ ಬಟ್ಟೆ ಹಾಕೊಂಡು ರುದ್ರಾಕ್ಷ ಹಾಕೊಂಡು ಅವರೇ ಶರಣರತ್ತ ಅಷ್ಟೇ ಅವರೇ ಅಂತ ತಿಳ್ಕೊಬೇಡ್ರಿ. ಈ ಜನ್ಮದೊಳಗೆ ಪವಿತ್ರ ಪೂಜ್ಯರಿಗೆ ಕೂಡ ನಾವು ಅವರಿಗೂ ಮಾನ್ಯತೆ ಕೊಡ್ಬೇಕಾಗ್ತದ.
ಎಲ್ಲರಿಗೂ
ಪರಮ ಪೂಜ್ಯರಲ್ಲಿ ನಾವು ಮಾನ್ಯತೆ ಕೊಡ್ಬೇಕಾಗ್ತದ, ಅವ್ರ ಅವಸರ ನಮ್ಗೆ ಬೇಕಾಗ್ತದ. ಒಲಿ ಸಾಹೇಬರ ಆಶೀರ್ವಾದ ನಮ್ಗೆ ಬೇಕಾಗ್ತದ. ಅದಕ್ಕೆ ನಮ್ಮ ಸಂಘ ಏನ್ ಬೇಕಮ್ಮಂದ್ರ ಶರಣರ ಸಂಘ ಬೇಕಾಗ್ತದ. ಏನ್ ಬೇಕಾಗ್ತದ್ರಿ? ಶರಣರ ಸಂಘ ಬೇಕಾಗ್ತದ.
ಶರಣರ ಸಂಘ ಬೇಕು.
ನಮ್ಮಲ್ಲಿ ಅರಿವು, ಅರಿವು ಅಂದ್ರೆ ಬ್ರಹ್ಮಜ್ಞಾನ, ಸತ್ಸಂಗ, ದೀನೆ ತಾಲೀಮ್. ಸತ್ಸಂಗ ನಮ್ಮಲ್ಲಿ ಬಂತು ಅಂದ್ರ ಅದು ನಮಗೆ ಇಲ್ಲಿನೂ ಸಲ್ತದ ಭವದೊಳಗ, ಅಲ್ಲಿನೂ ಸಲ್ತದ ಶಿವಲೋಕದೊಳಗೆ. ಅಲ್ಲಾ ತಲಾ ಯಾ ಭಿ ಚಾತಾ ಹೈ ವಾ ಭಿ ಚಾತಾ ಹೈ. ಇಲ್ಲಿನೂ ನಾವು ಬಲ್ಲವರಾಗಬೇಕು, ಅಲ್ಲಿನೂ ನಾವು ಬಲ್ಲವರಾಗಬೇಕಾಗ್ತದೆ. ಮರ್ತ್ಯ ಲೋಕ ಎಂಬುದು ಕರ್ತಾರನ ಕಮ್ಮಟವಯ್ಯ. ಇಲ್ಲಿ ಸಲ್ಲುವವನು ಅಲ್ಲಿ ಸಲ್ಲುವನಯ್ಯ, ಇಲ್ಲಿ ಸಲ್ಲದವನು ಅಲ್ಲಿಯೂ ಸಲ್ಲುವಲ್ಲಯ್ಯ ಕೂಡಲ ಸಂಗಮ ದೇವ. ಅದಕ್ಕೆ ಇದು ಒಂದು ಭವ ಅದಲ್ಲ. ಇಲ್ಲಿ ಯಾರಿಲ್ಲ, ಇಲ್ಲಿ ಕಳ್ಳರದಾರ, ಸೂಡ್ರದಾರ, ಸೋಟ್ರದಾರ, ಲಪುಟ್ರದಾರ, ಮಹಾತ್ಮರದಾರ, ಯೋಗಿಗಳದಾರ, ಗುರುಗಳದಾರ. ಎಲ್ಲರೂ ನಾವಿದ್ರು ಕೂಡ ಒಂದು ಕೊನೆ ಅಕ್ಷರ ಏನದ, ಇಲ್ಲಿ ಸಲ್ಲುವವನು ಅಲ್ಲಿ ಸಲ್ಲುವನಯ್ಯ ಅಂದಾಗ ನಾವಿಲ್ಲಿ ಯಾವ ರೀತಿ ಸಲ್ಲಬೇಕು? ನಮ್ಮ ಬದುಕು ಸುಂದರವಾಗಿರಬೇಕು. ಅದಕ್ಕೆ ಹುಟ್ಟು ಅನಿಶ್ಚಿತ, ಸಾವು ನಿಶ್ಚಿತ, ಈ ಎರಡರ ನಡುವೆ ಏನು ಜಾಗ ಖುಲ್ಲ ಇದೆಯಲ್ಲ, ಅದು ಜಾಗ ನಮ್ಮ ಕೈ ಒಳಗದ. ಅದರ ಅರ್ಥ ಏನಂದ್ರೆ ನಮ್ಮ ಸುಂದರವಾದ ಬದುಕನ್ನು ನಾವು ಕಟ್ಟಬೇಕಾಗ್ಯದ. ನಮ್ಮ ಸುಂದರವಾದ ಬದುಕನ್ನು ನಾವು ಕಟ್ಟಬೇಕಾಗ್ಯದ. ಅದಕ್ಕೆ ಅರಿತೊಡೆ ಶರಣ ಮರಿತೊಡೆ ಮಾನವ ಅಂದಾಗ ನಮ್ಮಲ್ಲಿ ಜ್ಞಾನ ಬರ್ಬೇಕಲ್ರಿ.
ಹೌದು.
ನಮ್ಮಲ್ಲಿ ಜ್ಞಾನ ಬರ್ಬೇಕಲ್ಲ. ಜ್ಞಾನ ಬರ್ಬೇಕಾದ್ರೆ ಹೆಂಗ? ನಮ್ಮನ್ನ ತಂದೆ ತಾಯಿ ನಮ್ಮನ್ನ ತಮ್ಮ ಪ್ರೀತಿಯ ಉದರದಲ್ಲಿ ನಮ್ಮನ್ನ ಹಡದು, ನಮ್ಮನ್ನ ತಾಯಿ ಉಣಿಸಿ ತಿನ್ನಿಸಿ ನಮ್ಮ ದೊಡ್ಡವರನ್ನಾಗಿ ಮಾಡಿ ಒಂದು ಜ್ಞಾನಕ್ಕೆ ಬರ್ಬೇಕಾದ್ರೆ ಮೊದಲೇ ಗುರು ಯಾರ್ರಿ? ತಂದೆ ಮತ್ತು ತಾಯಿ. ಮಾತೃದೇವೋಭವ ಪಿತೃದೇವೋಭವ. ಅದಕ್ಕೆ ಅವರು ಮೊದಲೇ ಗುರು. ಆಮೇಲೆ ನಮಗ ಬ್ರಹ್ಮಜ್ಞಾನ ಬೇಕು. ಜ್ಞಾನ ಹೊರಗಿನ ಲೌಕಿಕ ಜ್ಞಾನ ಅದ. ನಾವು ಹೆಂಗೆ ಗಳಿಸ್ಬೇಕು, ನಾವು ಹೆಂಗೆ ಮಾಡ್ಬೇಕು, ಹೆಂಗಿಲ್ಲ, ಯಾವ ರೀತಿ ನಡಿಬೇಕು, ಲೆಕ್ಕಪತ್ರ ಏನು ಹೆಂಗ, ಇದು ಲೌಕಿಕ ಹೊರಗಿನ ಜ್ಞಾನ. ಇನ್ನು ನಾವು ಇಲ್ಲಿನೂ ಸಲಬೇಕು ಅಲ್ಲಿನೂ ಸಲಬೇಕಂದ್ರೆ ಸತ್ಸಂಗ, ದೀನೆ ತಾಲೀಮ್, ಇದು ನಮ್ಗೆ ನುಡಿಬೇಕಾಗ್ತದೆ. ವಚನ ತವನಿಧಿ, ಇದಕ್ಕೇನಂದಾರ್ರಿ? ವಚನ ತವನಿಧಿ ಅಂತ ಕರೀತಾರೆ. ಇದು ಇಡೀ ಮಾನವ ಧರ್ಮಕ್ಕೆ ಸಂಬಂಧಪಟ್ಟದ್ದು ವಚನ ತವನಿಧಿ. ವಚನ ಅಂದ್ರೆ ಏನ್ರಿ? ಶರಣರ ನುಡಿಗಳು ವಚನ. ತವ ಅಂದ್ರ ತಳ, ನಿಧಿ ಅಂದ್ರೆ ಸಂಪತ್ತು. ಇವತ್ತು ನಾವು ನಾಲ್ಕಂತ ಬಿಲ್ಡಿಂಗ್ ಕಟ್ಟಬಹುದು, ಜೋಪಡ್ಯಾಗ ಕುಂದ್ರಬಹುದು, ಅದು ಮನಿನೇ ಇದು ಮನಿನೇ. ಆದ್ರೆ ನಮ್ಗೇನು ಬೇಕು ಅದು ಬದುಕೋದಕ್ಕ? ಸುಂದರವಾದ ಒಂದು ಬದುಕು ಕಟ್ಟಬೇಕಂದ್ರ ವಚನ ಶರಣರ ನುಡಿಗಳು ನಮ್ಮ ಸಂಪತ್ತು ಮನೆಯೊಳಗೆ ಇರ್ಬೇಕು. ಯಾರ ಮನೆಯೊಳಗ ಸತ್ಸಂಗ, ಸಂಪತ್ತು, ದೀನ ತಾಲೀಮದ, ಅದು ಜನ್ನತ್, ಅದು ಸ್ವರ್ಗ.
ಯಾರ ಮನೆಯೊಳಗೆ ಈ ನುಡಿಗಳು ಇಲ್ಲ ಅದು ನರಕ ಮನೆ. ಅದಕ್ಕೆ ಕೇವಲ ಮನುಷ್ಯನಾಗಿ ಹುಟ್ಟಿ ಬಂದೀವಿ ನೋಡ್ರಿ, ತಾಯಿಯ ಗರ್ಭದಿಂದ ನಾವು ಮನುಷ್ಯರಾಗಿ ಹುಟ್ಟಿ ಬಂದೀವಿ. ಇನ್ನು ಮಾನವೀಯತೆ ಶರಣರಾಗಬೇಕಲ್ಲ ನಾವು. ಶರಣರಾಗಬೇಕಾದ್ರೆ ಅವರಿಗೆ ಸತ್ಸಂಗವನ್ನು ಜ್ಞಾನ ಕೊಟ್ಟಾಗ, ಪರಿಪೂರ್ಣ ಜ್ಞಾನ ಕೊಟ್ಟಾಗ, ಆ ಪಥದಲ್ಲಿ ಆ ಮಾರ್ಗದಲ್ಲಿ ನಾವು ಸಂಸಾರದಲ್ಲಿ ನಿತ್ಯ ಜೀವನದಲ್ಲಿ ನಡೆದಾಗ ಮಾತ್ರ ಅದು ಪಥ ಸಂಚಲನ ಶರಣರ ಮಾರ್ಗದಲ್ಲಿ. ನಾವು ಇಲ್ಲಿನೂ ಶರಣರ ಬುತ್ತಿಯನ್ನು ಕಟ್ಟಬೇಕಾಗ್ತದೆ, ಅದೇ ಬುತ್ತಿನೇ ಅಲ್ಲಿ ಬಿಚ್ಚಬೇಕಾಗ್ತದೆ. ಪುಣ್ಯವನ್ನೇ ಮಾಡಬೇಕು, ಪುಣ್ಯದ ಕೆಲಸ ಮಾಡಬೇಕು. ನೋಡ್ರಿ, ಈಗ ನಾವು ತಾಯಿ ಗರ್ಭದಿಂದ ಹುಟ್ಟಿ ಬಂದ ಮೇಲೆ ಕೇವಲ ಮನುಷ್ಯರು ನಾವು. ನಿಮಗೆ ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಎಲ್ಲೋ ಹೂವಿನ ಗಿಡ ಬೆಳೆದದ, ನಾನಾ ಥರದ ಹೂವಿನ ಗಿಡ ಬೆಳೆದಾವ, ಸುಗಂಧವಾದ ಪರಿಮಳ ವಾಸನೆ ಬರ್ಲಿಕ್ಕೆ ಹತ್ತದ. ಆ ಪರಿಮಳದ ವಾಸನೆ ಜೇನು ಗೂಡಿರುವಂತಹ ದುಂಬಿಗಳು ಅವು ಎಲ್ಲೋ ಅದಾವ, ಆ ವಾಸನೆಯನ್ನು ಗುರುತು ಹಿಡಿತಾವ. ಆ ಅರಿವು ಆ ದುಂಬಿ ಹುಳದಲ್ಲಿ ಇದೆ, ಸುವಾಸನೆ ಬರುವಂತ ಅರಿವು ದುಂಬಿ ಹುಳದಲ್ಲಿ ಇದೆ. ಆ ದುಂಬೆ ಏನ್ ಮಾಡ್ತದ, ಸಾವಿರ ದುಂಬೆಗಳನ್ನು ಕರ್ಕೊಂಡು ಹೂವಿನ ಮೇಲೆ ಕುಂತು ನಮಗೆ ಆನಂದ, ಮನಸ್ಸಿಗೆ ಶಾಂತ ಆಗುವಂಗ, ಆನಂದ ಭರಿತ ಆಗುವಂಗ ಆ ಸುಗಂಧ ಬಂದ ಪರಿಮಳವನ್ನು ಹೀರ್ಕೊಂತಾವ್ರಿ. ಹೀರ್ಕೊಂತಾವ. ಹೀರ್ಕೊಂಡು ಏನ್ ಮಾಡ್ತಾವ್ರಿ, ಹೋಗಿ ಗೂಡು ಕಟ್ತಾವ. ಗೂಡು ಕಟ್ಟಿ ಏನ್ ಮಾಡ್ತಾರ, ಬಹಳ ಸಿಹಿಯಾದಂಥ ಮಧುರ ಜೇನು ಇರ್ತದ, ಮಧುರವಾದ ಜೇನು ಇರ್ತದ. ಅಲ್ಲಿ ಪರಿಮಳ ತಗೊಂಡಿದ್ದು ಉಪಕಾರ. ಆ ದುಂಬೆಗಳು ಮತ್ತು ಇಲ್ಲಿ ಗೂಡು ಕಟ್ಟಿ ನಮಗೆ ಒಂದು ಸಿಹಿಯಾದ ಜೇನು ಕೊಡ್ತಲ್ಲ, ಉಪಕಾರ, ಉಪಕಾರ ಪರ ಉಪಕಾರ, ಪುಣ್ಯದ ಕೆಲಸ. ಅದು ಸಂಪತ್ತು ಪರಿಮಳ ಕೊಟ್ಟಾನ, ಆ ಸಂಪತ್ತನ್ನು ತಂದದ, ಅದನ್ನು ಹೊಳ್ಳಿ ಏನಪ್ಪಾ ಅಂದ್ರೆ ಉಪಕಾರ ಮಾಡ್ಲಿಕ್ಕೆ ಹತ್ತದ, ಜೇನುತುಪ್ಪ ಕೊಡ್ತದ. ಆ ಜೇನುತುಪ್ಪ ಒಂದು ಹುಟ್ಟಿದ ಕೂಸಿನಿಂದ ಹಿಡ್ಕೊಂಡು ವಯಸ್ಸಾದ ಮುದುಕತನ ಅದನ್ನು ಸೇವನೆ ಮಾಡಿದ್ರೆ ಇದ್ದಂತ ರೋಗ ಹೋಗ್ತದ ಅಂತ ಶಕ್ತಿ ಅದರಲ್ಲಿ ಅದ. ಇದು ಎದರಿಂದ? ಶರಣರ ಸಂಘದಿಂದ. ಹ್ಯಾಂಗ ನಾವು ಹೂವಿನ ಪರಿಮಳ ಹ್ಯಾಂಗ ಸಂಘ ಕಟ್ಟ್ಯದ, ಅದು ಹ್ಯಾಂಗ ಅದು ಮಧುರವಾದ ಜೇನಿಟ್ಟದ, ಪರ ಉಪಕಾರ, ಉಪಕಾರ ಪರ ಉಪಕಾರ. ಅದರಂತೆ ಈ ಮಾನವ ಜನ್ಮ ತಾಯಿಯ ಗರ್ಭದಿಂದ ಬಂದ ಮೇಲೆ ನೀ ಮನುಷ್ಯನಾಗಿ ಹುಟ್ಟಿದಿ, ಆಮೇಲೆ ನಿನ್ನ ತಾಯಿ ತಂದೆ ಆಶೀರ್ವಾದದಿಂದ ಬ್ರಹ್ಮಜ್ಞಾನವನ್ನು ಪಡ್ಕೋಬೇಕಾಗ್ತದ, ಗುರುವಿನ ಸಂಘ ಬೇಕಾಗ್ತದ. ಆ ಗುರುವಿನ ಸಂಘ ಆಗ್ಬೇಕಂತಂದ್ರ ಒಬ್ಬ ಕುಂಬಾರ ಗುಂಡಯ್ಯ ಮನಿಯೊಳಗೆ ನಾನಾ ಥರದ ಮಡಿಕೆಗಳನ್ನು ಮಾಡಿಟ್ಟಾನ. ಮಡಿಕೆಗಳಂದ್ರೆ ಅಡಿಗೆ ಮಾಡುವಂತ ಮಡಿಕೆಗಳು, ಹರಿವೆ, ಇವೆಲ್ಲ ಏನಪ್ಪಾ ಅಂದ್ರೆ ಮಣ್ಣಿನ ಪಾತ್ರೆಗಳು ಮಾಡಿಟ್ಟಾನ. ಅದು ಮಾಡಿಟ್ಟಾನ, ಗಡಿಗೆ ಆಗ್ಯದ. ಆದ್ರೆ ಗಡಿಗೆ ಬಳಕೆ ಮಾಡಿದ್ರ ಬಾಳಂಗಿಲ್ಲ.
ಅದ್ರ ನೀರ್ ನಿಂದ್ರಂಗಿಲ್ಲ, ಮೊಸರು ನಿಂದ್ರಂಗಿಲ್ಲ, ಹಾಲು ನಿಂದ್ರಂಗಿಲ್ಲ, ಅಡಿಗೆ ಮಾಡ್ಲಿಕ್ಕೆ ಬರಂಗಿಲ್ಲ. ಗಡಿಗೆ ಆಗ್ಯದ. ಆದ್ರೆ ಅದರಿಂದ ಲಾಭ ತಗೋಬೇಕಂದ್ರ, ಅದನ್ನೊಂದು ಒಳ್ಳೆ ಒಂದು ಮಹತ್ವದ ಬೆಲೆ ಬರ್ಬೇಕಂದ್ರ ಆ ಗಡಿಗೆಗಳನ್ನು ಏನ್ ಮಾಡ್ತಾನ ಕುಂಬಾರ ಗುಂಡಯ್ಯ, ಒಂದು ಆವಿಗೆ ಒಳಗೆ ಹಾಕಿ ಅದ್ರೊಳಗಿನ ಕಟ್ಟಿಗೆ ಹುಲ್ಲು ಹಾಕಿ ಅವನ್ನ ಸುಟ್ಟು ಆಮೇಲೆ ತಂದು ಹೊರಗೆ ನೋಡಿದ್ರೆ ಹಿಂಗ್ ಬಾರಿಸಿದ್ರೆ ಟಣ್ಣ ಟಣ್ಣ ಅಂತ ಅವಾಜ್ ಬರ್ತದ. ಅವಾಗ ಆ ಗಡಿಗೆ ಬೆಲೆ ಅದ, ಅದ್ರೊಳಗೆ ನೀರ್ ನಿಂದಿರ್ತದ, ಅಡಿಗೆ ಆಗ್ತದ. ಮಡಿಗೆ ಅಡಿಗೆ ಮಾಡಿದವಂಗೂ ಬೆಲೆ ಅದ, ಆ ಗಡಿಗೆ ಒಯ್ದವಂಗೂ ಬೆಲೆ ಅದ, ಆ ಗಡಿಗೆ ಒಳಗೆ ಊಟ ಮಾಡ್ದಂಗೂ ಬೆಲೆ ಅದ. ಅದು ಇಲ್ಲಿನೂ ಸಲ್ತದ, ಅಲ್ಲಿನೂ ಸಲ್ತದ. ಅದು ಸಂಘ ಏನಾಗಿದ್ರಿ, ಗುರುವಿನ ಸಂಘದಿಂದ ಹ್ಯಾಂಗ ಜ್ಞಾನದಿಂದ ಮಡಿಕೆ ಸುಟ್ಟು ಒಂದ ಬೆಲೆ ಆಗ್ಯದ. ಹಂಗ ಈ ಜನ್ಮನು ಕೂಡ ಏನಪ್ಪ ಅಂತಂದ್ರ ಬೆಲೆ ಆಗ್ಬೇಕಂದ್ರ ಮನುಷ್ಯ ಜನ್ಮದೊಳಗ ನಾವು ಬಂದೀವಿ ಅಂದ್ಮೇಲೆ ಮಾನವೀಯತೆ ಉಳ್ಳವರಾಗಬೇಕಲ್ಲ, ನಾವು ಶರಣರಾಗಬೇಕಲ್ಲ. ಆ ಸಂಘ ನಾವು ಹೆಂಗಂದ್ರ ಗುರುವಿನ ಸಂಘ ಆಗ್ಬೇಕಾಗ್ತದ. ಗುರುವಿನ ಸಂಘ ನಮಗೆ ಆದಾಗ ಏನಪ್ಪ ಅಂತಂದ್ರ ಶರಣರ ಮಾರ್ಗವನ್ನು ಸಿಗ್ತದ, ಶಿವ ಮಾರ್ಗವನ್ನು ಸಿಗ್ತದ. ಅದಕ್ಕೆ ಮಡಿಕೆ ಮಾಡುವ ನರಿವಡೆ ಮಣ್ಣೇ ಮೊದಲು. ನಮಗ ಗಡಿಗೆ ಆಗ್ಬೇಕಂದ್ರ ಪರಮಾತ್ಮ ಮೊದಲು ಮಣ್ಣು ಮಾಡಿಟ್ಟಾನ. ಆ ಮಣ್ಣು ಮಾಡಿಟ್ರೆ ನಾವು ಗಡಿಗೆ ಆಗಿ ಮಾಡೀವಿ. ಹಂಗ ಯಾವ ಮಣ್ಣು ತಂದ್ರೆ ಗಡಿಗೆ ಆಗ್ತದ? ಜ್ಞಾನ ಬೇಕಲ್ರಿ, ಅರಿವು ಬೇಕಲ್ಲ. ಅಂದಾಗ ಅಂತ ಮಣ್ಣನ್ನು ತಂದು ಹದ ಮಾಡಿ ಗಡಿಗೆ ಮಾಡಿ ಸುಟ್ಟು ಮಾರ್ತಾನ, ಅದಕ್ಕೆ ಬೆಲೆ ಅದ. ತೊಡುವ ಆಭರಣಗಳನ್ನು ಅರಿವಡೆ, ಅರಿವು ಅಂದ್ರೆ ಜ್ಞಾನ. ನಿನಗ ಮಣ್ಣಿನ ಜ್ಞಾನ ಬಂದಾಗ ಗಡಿಗೆ ಆಗ್ಯದ, ನಿನಗ ಆಭರಣಗಳು ಮಾಡುವಂತ ಜ್ಞಾನ ಬಂದಾಗ ಆ ಬಂಗಾರವನ್ನು ತಂದು ಸಾವಿರ ಸಲ ಕಟ್ಟದು ಕಟ್ಟದು ರೂಪ ಮಾಡಿ ಆಭರಣಗಳನ್ನು ಮಾಡಿ ನಾನಾ ಥರದ ಆಭರಣಗಳು, ಅದಕ್ಕೆ ಬೆಲೆ ಆಗ್ಯದ. ಹಂಗ ಅದಕ್ಕೆ ಹೆಂಗ ನಿನಗ ಅರಿವಾಗ್ಯದ, ಗಡಿಗೆಯ ಅರಿವು ಬಂಗಾರದ ಅರಿವು ಹೆಂಗ ನಿನಗಾಗ್ಯದ, ಹಂಗ ನಮಗ ಬ್ರಹ್ಮಜ್ಞಾನ ಅರಿವು ಬೇಕಂದ್ರ ಶಿವಪಥವ ನರಿವಡೆ ಗುರುಪಥವೇ ಮೊದಲು ಅಂತಂದಾರ. ಏನಂದಾರಿ? ಆ ಶಿವನ ಮಾರ್ಗ ನಾವು ಕಾಣಬೇಕು ಅನ್ನಂಗಿದ್ರ ಶಿವ ನಮ್ಮ ಕಣ್ಣಿಗೆ ಕಾಣಂಗಿಲ್ಲ. ಶಿವ ಬಯಲೊಳಗ ಬಯಲಾಗಿ ಅದಾನ. ಆತ ಗಂಡು ಅಲ್ಲ, ಹೆಣ್ಣು ಅಲ್ಲ, ಹುಟ್ಟು ಇಲ್ಲ, ಸಾವು ಇಲ್ಲ, ಆಕಾರವಿಲ್ಲ, ವಿಕಾರವಿಲ್ಲ, ನಿರಾಕಾರವಾಗಿ ಅದಾನ. ಎಲ್ಲ ಜೀವರಾಶಿಗಳಿಗೆ ಬದುಸುವನೇ ಆತನೇ ಪರಮಾತ್ಮ ಅಲ್ಲ. ಅದಕ್ಕ ಶಿವಪಥವ ನರಿವಡೆ ಗುರುಪಥವೇ ಮೊದಲು. ಪಥ ಅಂದ್ರೆ ಸಂಚಲನ ಮಾಡ್ಕೋಬೇಕಾಗ್ಯದ. ಹಾಫೀಜ್, ಆಲಿಮ್, ಖಾರಿ, ಮುಕ್ತಿ ಇಸ್ಲಾಂ ಧರ್ಮದೊಳಗ. ಹಂಗ ನೀವು ಪರಮ ಪೂಜ್ಯರ ದೇವರ ದಾಸಮಯ್ಯನವರನ್ನ, ಕೊಡೇಕಲ್ ಅಣ್ಣ ಬಸವಣ್ಣವರನ್ನ, ಕಲಬುರಗಿ ಅರಳಗುಂಡಿಗಿ ಶರಣ ಅಪ್ಪರವರನ್ನ, ನಿಜಗುಣ ಶಿವಯೋಗಿಗಳನ್ನ, ಇಂಥ ಶರಣರ ನುಡಿಗಳನ್ನು ನಾವು ನಿತ್ಯ ಆಲಿಸ್ಬೇಕಾಗ್ತದೆ. ಅವರ ನುಡಿ ತತ್ವಗಳನ್ನು ನಾವು ಜೀವನದಲ್ಲಿ ಅಳಸ್ಕೊಂಡಿವಂತಂದ್ರ ಅದಕ್ಕೆ ನಮ್ಗೆ ಏನಪ್ಪಾ ಅಂತಂದ್ರ ಅದು ಗಟ್ಟಿ ಬಂಗಾರ ಆದಂಗ. ನಾವು ಇಲ್ಲಿನೂ ಸಲ್ತೀವಿ, ಅಲ್ಲಿನೂ ಸಲ್ತೀವಿ. ಅದಕ್ಕೆ ಮನುಷ್ಯನಿಗೆ ಹೊರಗಡೆ ಜ್ಞಾನಕ್ಕೆ ಬಂದ ಮೇಲೆ ನಮಗ ಅಜ್ಞಾನ ತೊಡ್ಕೊಂಡ್ಬಿಟ್ಟದ. ಅಜ್ಞಾನ ಅಂದ್ರೆ ಏನ್ರಿ? ಕಾಮ, ಕ್ರೋಧ, ಮದ, ಮತ್ಸರ, ಮೋಹ, ಲೋಭ, ಇವು ಆರನ್ನು ಅಂಟ್ಕೊಂಡು ಇದು ಅಜ್ಞಾನಕ್ಕೆ ಒಯ್ಲಿಕ್ಕತ್ತದ. ಅದಕ್ಕ ಹ್ಯಾಂಗಿರ್ಬೇಕು ಅಂತಂದ್ರ ಜೀವನದಲ್ಲಿ ಗೃಹಸ್ಥರಾಗಿರ್ಬೇಕು, ಒಂದು ಬಾಲ ಬ್ರಹ್ಮಚಾರಿ ಆಗಲಿ, ಗೃಹಸ್ಥರಾಗಲಿ, ಭೂಮಿ ನಾವು ಹುಟ್ಟಿ ಬಂದ ಮೇಲೆ ನಮ್ಗೆ ಏನಪ್ಪಾ ಅಂದ್ರೆ ಏನ್ ಬೇಕ್ರಿ? ಬ್ರಹ್ಮಜ್ಞಾನ ಬೇಕಾಗ್ತದ. ಅದಕ್ಕೆ ಇಲ್ಲಿ ನಾವು ಗೃಹಸ್ಥ ಇದ್ರಲ್ಲಿ ನಾವು ಏನಪ್ಪಾ ಅಂದ್ರೆ ಒಂದು ಶರಣರ ಮಹಾತ್ಮರ ಯೋಗಿಗಳಾಗಿರ್ಲಿ, ಇದು ಜ್ಞಾನ ಸಂಘದ ನಮ್ಮದು ಪರಿಪೂರ್ಣ ಜ್ಞಾನ ಬಂತು ಅಂದ್ರೆ ನಾವು ಇಲ್ಲಿನೂ ಸಲ್ತೀವಿ, ಅಲ್ಲಿನೂ ಸಲ್ತೀವಿ. ಅದಕ್ಕೆ ನಮ್ಮಲ್ಲಿ ಕಾಮ ಅಂದ್ರೆ ಮನುಷ್ಯನ ಪರಸ್ತ್ರೀಯ ಮೇಲೆ ದೃಷ್ಟಿ ಹಾಕುವುದು, ನಾವು ಅದ್ರ ಬಗ್ಗೆ ಮೋಹ ಮಾಡೋದು, ಅಲ್ಲಿಂದ ಕ್ರೋಧ, ಸಿಟ್ಟು, ನಾನು, ನನ್ನಿಂದಲೇ ಅಹಂಕಾರ, ಮತ್ತ ನಾನೇ ಮಾಡೀನಿ, ನನ್ನಿಂದ ಆಗ್ಯದ, ನಾನಿಲ್ದ ಆಗಿಲ್ಲ, ಮನುಷ್ಯನಿಗೆ ಜಿಪ್ಪಣತನ, ಇಷ್ಟೆಲ್ಲ ನನಗೆ ಇರಲಿ, ಮತ್ತೊಬ್ರಿಗೆ ಕೊಡಬಾರ್ದು. ಸಿರಿ ಸಂಪತ್ತು ಬಂದಂದ್ರಪ್ಪ ಅಂತ ಹಂಚ್ಕೊಂತಿರ್ಬೇಕು. दूसरों को बिला के खाने के लिए दे दो, तुम भी खा लो, दूसरों को भी खिलाओ. ನೀವು ಊಟ ಮಾಡ್ರಿ, ಮತ್ತೊಬ್ಬರಿಗೂ ಊಟ ಮಾಡಿಸ್ರಿ. ಮನುಷ್ಯನಿಗೆ ಏನಪ್ಪಾ ಅಂತಂದ್ರೆ ಧರ್ಮದ ಬುತ್ತಿ ನಾವು ಕಟ್ಟಬೇಕಾಗ್ತದ. ಅದಕ್ಕೆ ನಾವು ಏನು ಮಾಡಿದ್ರು ಕೂಡ ಇದೆಲ್ಲ ಅಲ್ಲಹನ ತೋಪ ಕಾಣಿಕೆ, ಯಾವುದು ನಮ್ಮ ಕೈ ಒಳಗಿಲ್ಲ. ಇದು ಶರೀರನೇ ಪಂಚಮಹಾಭೂತದಿಂದ ತಯಾರಾಗಿದ್ದದ. ನಾನು ಒಬ್ಬನಾಗಿ ಬಂದಿಲ್ಲ, 5 ವಸ್ತುಗಳನ್ನು ಹೊತ್ಕೊಂಡ್ ಬಂದೀನಿ. ತೇಜ, ಜಲ, ವಾಯು, ಆಕಾಶ, ಭೂಮಿ. 5 ವಸ್ತು ನನ್ನ ಇದ್ದ ಸಲಾಗಿ ನಾನು ಮಾತಾಡ್ಲಿಕ್ಕೆ ಹತ್ತೀನಿ. ನಾನು ಅವ ಇದ್ರ ನಾನು ಶಿವ, ಅವ ಇರ್ಲಿಲ್ಲ ಅಂದ್ರೆ ನಾನು ಶವ. ಅದಕ್ಕೆ ನಾ ಬರ್ಬೇಕಾದ್ರೆ, ತಾಯಿ ಗರ್ಭದಿಂದ ಬರ್ಬೇಕಾದ್ರೆ 5 ವಸ್ತುಗಳನ್ನು ಹೊತ್ಕೊಂಡ್ ಬಂದಿನಿ. ಆ 5 ವಸ್ತುಗಳ ಋಣನ ಮುಟ್ಟಿಸಿ ಜೀವನ ಮುಕ್ತಿಯನ್ನು ಪಡಿಬೇಕಾಗ್ಯದ. ಅದು ಋಣನ ಮುಟ್ಟಿಸ್ಬೇಕಿಲ್ಲಿ. ಎಲ್ಲಿ ಮುಟ್ಟಿಸ್ಬೇಕು? ನೀವು ಯಾವಾಗಲೂ ಏನಪ್ಪಾ ಅಂತಂದ್ರೆ ಆ ದೇವರು ಈ ದೇವರು ಅಂತ ಮೌಢ್ಯ ಪದ್ಧತಿ ಮೂಢನಂಬಿಕೆಯೊಳಗೆ ಹೋಗ್ಬೇಡ್ರಿ. ಬ್ರಹ್ಮಜ್ಞಾನದ ಮಾರ್ಗ ಹಿಡೀರಿ, ಶಿವಪಥ ಮಾರ್ಗ ಹಿಡೀರಿ, ಗುರುವಿನ ಮಾರ್ಗ ಹಿಡೀರಿ. ಅದರಿಂದ ಏನಪ್ಪಾ ಅಂದ್ರೆ ನಿಮ್ಗೆ ಜ್ಞಾನ ಉತ್ಪತ್ತಿ ಆಗ್ತದ. ಮಾಡಿ ಮಾಡಿ ಅಂತ ಅನ್ಬೇಡ್ರಿ, ನೀಡಿ ನೀಡಿ ಅಂತ ಅನ್ಬೇಡ್ರಿ, ಕೊಟ್ಟು ಕೊಟ್ಟಿನ ಅಂತ ಅನ್ಬೇಡ್ರಿ. ಏನು ಕೊಟ್ಟರು ಏನು ನೀಡಿದ್ರು ಇದು ಎಲ್ಲಾನು ಅಲ್ಲಾಹನ ಕಾಣಿಕೆ. ನಾನು ನೀನೇ, ನೀನೇ ನಾನು, ನಿನ್ನಿನಲ್ಲದೆ ನಾನಿಲ್ಲ. ನಾನು ಬಂದೀನಿ, ಒಂದ್ ದಿವ್ಸ ಹೋಗ್ಬೇಕಾಗ್ಯದ. ನಿನ್ನ ಸ್ವರೂಪ ನನ್ನಲ್ಲಿ ಅದ. ಅದ್ರ ಸಲಾಗಿ ನಾನು ಯಾವಾಗಲೂ ಏನ್ ಮಾಡ್ಬೇಕಂದ್ರೆ ಪುಣ್ಯದ ಕೆಲಸವನ್ನೇ ಮಾಡಬೇಕು. ಅದಕ್ಕೆ ಮಾಡಿ ಮಾಡಿ ಕೆಟ್ಟರೆಯ ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರೆಯ ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಣ ಉಳ್ಳವನು ಅಪ್ಪಿಕೊಳ್ಳುವರಿಯ ಕೂಡಲ ಸಂಗಮ ದೇವ. ದೇಕೋ ದೀವ್ करके मत बोलो, खला के खलाई करके मत बोलो. जो भी दे ही अल्लाह के नाम पर दे दो, जो भी दे रही अल्लाह के नाम पर दे. ಏನು ಕೊಡಬೇಕಾಗಿದಲ್ಲ, ಇದು ಶಿವ ಪ್ರಸಾದ. ಇದೆಲ್ಲ ಈ ಜಗವೆಲ್ಲ ಶಿವಮಯ. ನಾನು ಬಾಡಿಗೆದಾರ, ನಾನು ಅತಿಥಿಯಾಗಿ ಬಂದೀನಿ, ಅತಿಥಿಯಾಗಿ ಹೋಗ್ಬೇಕಾಗ್ತದ. ಅದಕ್ಕೆ ನಾವು ಇಲ್ಲಿ ಬಂದ ಮೇಲೆ ನಾವು ಅಜ್ಞಾನದಾಗ ನಡೆದು ನಾವು ಅತಿಥಿ ಆಗೋದು ಬೇಡ. ಅತಿಥಿ ಬಂದೀವಿ ಅಂದ್ರೆ ಅತಿಥಿಯಾಗಿ ನಾವು ಹೋಗೋಣ, ನಾವು ಶಿವಸ್ವರೂಪರಾಗಿ ಹೋಗೋಣ, ನಾವು ಶಿವನ ಬಂಧುಗಳಾಗೋಣ. ನಾವು ಪ್ರೀತಿಯಲ್ಲಿ ಅವರನ್ನ ನಾವು ನುಡಿಗಳನ್ನ ನಾವು ಆಲಿಸಿ ನಮ್ಮ ಜೀವನವನ್ನು ಸುಖಮಯ ಮಾಡಿಕೊಳ್ಳೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ವಾಕ್ಯ ಪುಷ್ಪಗಳನ್ನು ಪೂಜ್ಯರ ಪಾದಕ್ಕೆ ಅರ್ಪಿಸಿ ಮುಂದಿನ ಒಂದು ಕಾರ್ಯಕ್ಕೆ ಅನುವು ಮಾಡಿಕೊಡ್ತಾನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅಸ್ಸಲಾಮು ಅಲೈಕುಂ ರಹಮತುಲ್ಲಾಹಿ ವಬರಕಾತುಹು.